ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶತಮಾನದ ಸಂತ ಶ್ರೀ ಶಿವಕುಮಾರ ಸ್ವಾಮಿಗಳ ಪುತ್ಥಳಿಕೆ ಧ್ವಂಸಗೊಳಿಸಿದ ರಾಜು ಎಂಬಾತನನ್ನು ರಾಜ್ಯದಿಂದ ಗಡಿಪಾರು ಮಾಡುವಂತೆ ಆಗ್ರಹಿಸಿ ಪಟ್ಟಣದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ಶಿವಕುಮಾರ ಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಟಿ ನರಸೀಪುರ ಪಟ್ಟಣದ ವಿದ್ಯೋದಯ ಕಾಲೇಜು ವೃತ್ತದಲ್ಲಿ ಜಮಾವಣೆಗೊಂಡ ನೂರಾರು ಮಂದಿ ವೀರಶೈವ ಮುಖಂಡರು ಬೆಂಗಳೂರಿನ ಗಿರಿನಗರದಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮಿ ಅವರ ಪುತ್ಥಳಿಕೆಯನ್ನು ಧ್ವಂಸಗೊಳಿಸಿದ ರಾಜು ಎಂಬಾತನ ವರ್ತನೆಯನ್ನು ಖಂಡಿಸಿ ಧಿಕ್ಕಾರ ಘೋಷಣೆಗಳನ್ನು ಕೂಗಿ ತಾಲೂಕು ಕಚೇರಿಯವರೆಗೆ ಮೆರವಣಿಗೆಯಲ್ಲಿ ತೆರಳಿ ಆಕ್ರೋಶ ವ್ಯಕ್ತಪಡಿಸಿದರು.
ಅವರು ಕಾಯಕ ನಿಷ್ಠರು, ಪೂಜಾ ನಿಷ್ಠರು, ಈ ಸಮಾಜಕ್ಕಾಗಿ ತಮ್ಮನ್ನು ಅರ್ಪಿಸ್ಕೊಂಡಿದ್ದಾರೆ. ಗಂಧದ ಕೊರಡಿನಂಗೆ ಈ ದೇಶಕ್ಕೆ, ಈ ನಾಡಿಗಾಗಿ ದೊಡ್ಡ ಜಾತಿ ಭೇದ ಇಲ್ಲದೇನೆ, ಯಾವ ಒಂದು ತಾರತಮ್ಯ ಇಲ್ಲದೇ ಎಲ್ರಿಗೂ ಸಮಾಂತರವಾಗಿ ವಿದ್ಯಾ, ಬುದ್ಧಿ, ಜ್ಞಾನವನ್ನು ನೀಡಿದಂಥ ಪರಮಪೂಜ್ಯ ಶಿವಕುಮಾರ ಸ್ವಾಮಿಗಳವರಿಗೆ ಬಹಳ ಗೌರವ ಕೊಡಬೇಕಾಯಿತು. ನಮ್ಮ ರಾಜ್ಯ, ಬೇರೆ ರಾಜ್ಯದ ಸಹ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳಿಗೆ ಬಹಳ ಗೌರವ ಇದೆ. ಈ ಧರ್ಮ ವಿಷಯ ಧರ್ಮ ಇದೆ. ಈ ಧರ್ಮದಲ್ಲಿ ಇರ್ತಕ್ಕಂಥ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳಿಗೆ ವಿಕೃತ ಮಾಡಿರ್ತಕ್ಕಂಥ ಆ ದುಷ್ಟರಿಗೆ, ಧರ್ಮದ್ರೋಹಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಇದು ಧರ್ಮ ಅವನತಿ ಆಗಬಾರ್ದು. ದೇಶ ಉಳಿಬೇಕು. ಧರ್ಮ ಉಳಿದ್ರೆ ದೇಶ ಉಳಿತದೆ. ಧರ್ಮ ಹಾಳಾದ ದೇಶ ಹಾಳಾಗುತ್ತೆ. ಬಹುಶಃ ಇದರಿಂದ ನಮ್ಗೆ ಧರ್ಮಕ್ಕೆ ಅವನತಿ ಬಂದಿದೆ ಅಂತ ಅನ್ನಿಸ್ತದೆ. ಈ ಧರ್ಮಕ್ಕೆ ಒಳ್ಳೆ ಭಾವನೆ ಬರಬೇಕು, ಒಳ್ಳೆ ಶಕ್ತಿ ಬರಬೇಕು ಅಂತ ಈ ಸಮಾಜವೇ ಸ್ಪಂದಿಸಬೇಕು, ಅವನ ತಕ್ಕ ಶಿಕ್ಷೆ ಆಗಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಧ್ಯಕ್ಷ ಬಿಡ ಬಿಡ ಸುಮ್ಮನೆ ನಿಂತ್ಕೊಳ್ಳಿ ಮುಂದಕ್ಕೆ.
ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ಈ ದಿನ ನಡೆದಾಡುವ ದೇವರಿಂದ ಹೆಸರಾದ ಶ್ರೀ ಶಿವಕುಮಾರ ಸ್ವಾಮಿಗಳವರ ಪುತ್ಥಳಿಯನ್ನು ವಿಕೃತಗೊಳಿಸಿದ ಶಿವು ಅನ್ನೋರಿಗೆ, ಶಿವರಾಜು ಹಾಂ ರಾಜು ಅಂತ ಹೇಳೋನು ಏನೋ ಯೇಸು ಕೃಷ್ಣವರು ಕನಸಲ್ಲಿ ಬಂದು ನಮಗೆ ಪುತ್ಥಳಿಯನ್ನು ವಿಕೃತಗೊಳಿಸಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಅವನು ಮತಾಂಧ ಇವತ್ತು ಶಿವಕುಮಾರ ಸ್ವಾಮಿಗಳ ಪುತ್ಥಳಿಯನ್ನು ವಿಕೃತಗೊಳಿಸಿದಾನೆ. ಅವರನ್ನು ಖಂಡಿಸಬೇಕು. ಜೊತೆಗೆ ಇವತ್ತು ಗಡಿಪಾರು ಮಾಡಬೇಕು. ಜೊತೆಗೆ ಈಗ ಅವನು ಹೇಳ್ದ ಯೇಸುವರು ಬಂದು ನಮಗೆ ಕನಸಲ್ಲಿ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾಳೆ ದಿನ ಇನ್ನೊಂದು ಹೇಳ್ತಾನೆ ಅವರು ಕನಸಲ್ಲಿ ಬಂದು ಇನ್ನೊಂದು ಬಂದು ಈಗ ನಮ್ಮ ಬಸವಣ್ಣವ್ರು ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಇದನ್ನು ಮಾಡ್ಬೋದು ಅಂತ ಹೇಳಿದಾಗ ಅವನು ಇಲ್ಲ, ಅವನನ್ನೇ ನೀನೇ ಅಯೋಗ್ಯ, ಈ ಸಮಾಜದಲ್ಲಿ ಬದುಕಕ್ಕೆ ಚಾನ್ಸ್ ಇಲ್ಲ, ಹೋಗಿ ಒಳಗೆ ಬಿದ್ಕ ಅಂತ ಹೇಳ್ತಾರೆ. ಕನಸಲ್ಲಿ ಬರುತ್ತೆ. ಆಗ ಅವನೇನಾರು ಹೋಗಿ ಒಳಗೆ ಬಿದ್ಕತಾನ. ಹಂಗಾಗಿ ಅವನ್ನ ಇವತ್ತು ನಮ್ಮ ಸಮಾಜದವರೆಲ್ಲ ಖಂಡಿಸಿ ಅವನಿಗೆ ಗಡಿಪಾರು ಮಾಡಬೇಕು ಅಂತ ಈ ಸಮಯದಲ್ಲಿ ನಾನು ಕೇಳ್ಕೊತೀನಿ.
ಇದಕ್ಕೆ ಅವಮಾನ ಮಾಡೋದ್ರಿಂದ ಅವನ್ನ ಗಡೀಪಾರು ಮಾಡಬೇಕು ಅಂತ ನಮ್ಮ ವೀರಶೈವ ಮಹಾಸಭೆಯಿಂದ ಮತ್ತು ನಾವು ಸೇವಾ ಶಕ್ತಿಯಿಂದ, ಶಿವಕುಮಾರ್ ಸೇವಾ ಶಕ್ತಿಯಿಂದ ನಾವು ಎಲ್ಲ ಸೇರಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು. ಅದೇ ನಮ್ಮ ಎಲ್ಲರ ಆಸೆ.
ಹಿಂದೂ ದ್ರೋಹಿ, ಹಿಂದೂ ದ್ರೋಹಿ ರಾಜುವಿಗೆ, ಹಿಂದೂ ವಿರೋಧಿ ರಾಜುವಿಗೆ ಬೇಕೇ ಬೇಕು.
ಬೇಕೇ ಬೇಕು ಧರ್ಮ ವಿರೋಧಿ ರಾಜುವನ್ನು.
ಹಿಂದೂ ದ್ರೋಹಿ ರಾಜುವಿಗೆ ಏನೇ ಬರಲಿ, ಏನೇ ಬರಲಿ, ಶಿಕ್ಷಿಸಿ, ಶಿಕ್ಷಿಸಿ. ವಿರೋಧಿ ರಾಜುವಿಗೆ, ಧರ್ಮದ್ರೋಹಿ ರಾಜುವಿಗೆ, ದೇಶದ್ರೋಹಿ ರಾಜುವಿಗೆ, ಧರ್ಮದ್ರೋಹಿ ರಾಜುವಿಗೆ, ಮತಾಂಧ ರಾಜುವಿಗೆ ರಾಜುವಿಗೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು. ಹಿಂದೂ ವಿರೋಧಿ ರಾಜುವಿಗೆ, ಧರ್ಮದ್ರೋಹಿ ರಾಜುವಿಗೆ.
ಎಲ್ಲ ಜನಾಂಗದ ಎಲ್ಲ ಮಕ್ಕಳನ್ನ ಪ್ರೀತಿಯಿಂದ ಸಾಕಿ ಸಲಹಿ ವಿದ್ಯಾವಂತರನ್ನಾಗಿ ಮಾಡಿ ಈ ದೇಶದಲ್ಲಿ ಸತ್ಪ್ರಜೆಗಳನ್ನ ಸೃಷ್ಟಿ ಮಾಡಿರ್ತಕ್ಕಂತಹ ಸ್ವಾಮೀಜಿಯವರ ಪುತ್ಥಳಿಯನ್ನ ಆ ಮತಾಂಧ ಆ ರಾಜು ಶಿವು ಅಂತ ಹೇಳೋನು ಕ್ರಿಶ್ಚಿಯನ್ಸ್ಗೆ ಈ ಈಗ ಏಳು ವರ್ಷಗಳ ಹಿಂದೆ ಕನ್ವರ್ಟ್ ಆಗಿ ಯೇಸು ಸ್ವಾಮಿ ಬಂದು ನನಗೆ ಈ ರೀತಿ ವಿಕೃತಗೊಳಿಸು, ಈ ಥರ ಮಾಡು ಅಂತ ಹೇಳಿದಾನೆ ಅಂತ ಹೇಳಿ ಹುಚ್ಚ ಈ ರೀತಿ ವೀರಶೈವ ಧರ್ಮದ ಪ್ರಮುಖರನ್ನ ಪುತ್ಥಳಿಯನ್ನು ಈ ರೀತಿ ಅಪಮಾನ ಮಾಡಿರೋದು ನಿಜವಾಗ್ಲೂ ದ್ರೋಹದ ಕೆಲಸ. ಈ ದ್ರೋಹಿಯನ್ನ ತಕ್ಷಣವೇ ಗಡಿಪಾರು ಮಾಡಬೇಕು. ಈ ದೇಶದಲ್ಲಿ ಅವನು ಇರಕ್ಕೆ ನಾಲಾಯಕು, ಆ ಸಮಾಜದಲ್ಲಿ ಅವನಿಗೆ ನಾಗರಿಕತೆಯಿಂದ ಬದುಕಂತ ಹಕ್ಕೇ ಇಲ್ಲ. ಇಂಥ ಮತಾಂಧರುಗಳು ಇರಬಾರ್ದು. ಇದು ಬಹು ಜನಾಂಗದ ಒಂದು ದೇಶ. ಇಂಥ ದೇಶದಲ್ಲಿ ಇಂಥ ಅವಿವೇಕಿಗಳು ಮಾಡೋದ್ರಿಂದ ಮುಂದೆ ಅನಾಹುತಗಳು ಸಂಭವಿಸುತ್ತೆ. ಅದರಿಂದ ಸರ್ಕಾರ ಕೂಡಲೇ ಆ ವ್ಯಕ್ತಿಯನ್ನು ನಮ್ಮ ದೇಶದಿಂದ ಬಿಟ್ಟು ಬೇರೆ ದೇಶಕ್ಕೆ ಕಳಿಸ್ಬೇಕು. ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು. ಮುಂದೆ ಅವನು ತಪ್ಪಿತಸ್ಥ ಅಂತ ಕಂಡು ಬಂದಿರೋದ್ರಿಂದ ಅವನಿಗೆ ನೇಣ್ಗಂಬ ಹಾಕಿಸ್ಬೇಕು ಅಂತ ಹೇಳೋದ ಇದ್ರ ಮುಖಾಂತರ ನಾವು ಎಲ್ಲ ಬಾ- ನಮ್ಮೆಲ್ಲ ಬಂಧುಗಳು ಹಾಗೂ ನಾಗರಿಕರು ಎಲ್ಲರ ಪರವಾಗಿ ನಾವು ಈ ಬೇಡಿಕೆಯನ್ನು ಇಡ್ತಾ ಇದ್ದೇವೆ.